ಶಿವ ಮತ್ತು ಪಾರ್ವತಿ ಯಾವ ದೇವಸ್ಥಾನದಲ್ಲಿ ಮದ್ವೆ ಆದ್ರು ಅಂತ ನಿಮಗೆ ಗೊತ್ತಾ? ಶಿವನ ಕೊರಳ ಸುತ್ತ ವಾಸುಕಿ ಸರ್ಪ ಯಾಕೆ ಸುತ್ತಕೊಂಡಿದೆ? ಹಾಗೂ ಮಹಾಶಿವರಾತ್ರಿಯ ದಿನ ಯಾವ ಸಮಯದಿಂದ ಯಾವ ಸಮಯದವರೆಗೂ ಏನೇನ್ ಮಾಡ್ಬೇಕು, ಮತ್ತೆ ಉಪವಾಸ ಮಾಡಿದ್ದೀರಾ, ಮತ್ತೆ ಆ ಉಪವಾಸ ಹೇಗೆ ಸಂಪೂರ್ಣಗೊಳಿಸಬೇಕು, ಹಾಗೂ ಮಹಾಶಿವರಾತ್ರಿಯ ವೈಶಿಷ್ಟ್ಯತೆಗಳನ್ನು ನೀವು ತಿಳಿಯಬೇಕಾ ಅಂತ ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಮಹಾಶಿವರಾತ್ರಿಯು ಹಿಂದೂ ಹಬ್ಬವಾಗಿದ್ದು ವಿನಾಶದ ದೇವರಾದ ಶಿವನ ಗೌರವಾರ್ಥವಾಗಿ ವಾರ್ಷಿಕವಾಗಿ ಆಚರಿಸಲಾಗುತ್ತದೆ. ಹಿಂದೂ ಕ್ಯಾಲೆಂಡರ್ಗನುಗುಣವಾಗಿ ಚಂದ್ರಸೌರ ಕ್ಯಾಲೆಂಡರ್ನ ಪ್ರತಿ ತಿಂಗಳು ಶಿವರಾತ್ರಿಯನ್ನು ಆಚರಿಸಲಾಗುತ್ತದೆ. ಆದರೆ ವರ್ಷಕ್ಕೊಮ್ಮೆ ಚಳಿಗಾಲದ ಕೊನೆಯಲ್ಲಿ ಮಹಾಶಿವರಾತ್ರಿಯನ್ನು ಮುಂಬರುವ ಬೇಸಿಗೆಯ ನೆನಪಿಗಾಗಿ ಆಚರಿಸಲಾಗುತ್ತದೆ. ಮಹಾಶಿವರಾತ್ರಿಯು ಅಕ್ಷರಶಃ ಶಿವನ ಮಹಾರಾತ್ರಿ ಎಂದು ಅನುವಾದಿಸುತ್ತದೆ. ಹಾಗೂ ದಂತಕಥೆಗಳ ಪ್ರಕಾರ ಇದು ಶಿವ ಮತ್ತು ಪಾರ್ವತಿ ವಿವಾಹವಾದ ರಾತ್ರಿ. ಶಿವ ಮತ್ತು ಪಾರ್ವತಿಯು ಭಾರತದ ಉತ್ತರಾಖಂಡದ ತ್ರಿಯುಗಿ ನಾರಾಯಣ ದೇವಾಲಯದಲ್ಲಿ ವಿವಾಹವಾದರು. ಈ ದೇವಾಲಯವು ರುದ್ರಪ್ರಯಾಗ ಜಿಲ್ಲೆಯ ತ್ರಿಯುಗಿ ನಾರಾಯಣ ಗ್ರಾಮದಲ್ಲಿದೆ. ಇನ್ನು ದೇವಾಲಯದ ವೈಶಿಷ್ಟ್ಯಗಳ ಬಗ್ಗೆ ಹೇಳುವುದಾದರೆ, ದೇವಾಲಯವು ವಿಷ್ಣುವಿಗೆ ಸಮರ್ಪಕವಾಗಿದೆ. ದೇವಾಲಯದ ಮುಂಭಾಗದಲ್ಲಿ ಉರಿಯುವ ಶಾಶ್ವತವಾದ ಬೆಂಕಿಯಿಂದ ಈ ದೇವಾಲಯವನ್ನು ಅಖಂಡ ಧುನಿ ಎಂದು ಕರೆಯಲಾಗುತ್ತದೆ. ದೇವಾಲಯವು ನಾಲ್ಕು ನೀರಿನ ತೊಟ್ಟಿಗಳಿಂದ ಹೊಂದಿದೆ. ಯಾವ್ದ್ಯಾವ್ದು ಅಂತ ಹೇಳಿದ್ರೆ ರುದ್ರಕುಂಡ, ವಿಷ್ಣುಕುಂಡ ಮತ್ತು ಬ್ರಹ್ಮಕುಂಡ. ಇನ್ನು ದೇವಾಲಯದ ಮಹತ್ವವೇನೆಂದರೆ ಈ ದೇವಾಲಯವು ಜನಪ್ರಿಯ ಹಿಂದೂ ಯಾತ್ರಾ ಸ್ಥಳವಾಗಿದೆ. ಈ ದೇವಾಲಯವು ಕೇದಾರನಾಥದ ಬಳಿ ಹಿಮಾಲಯದ ತಪದಲ್ಲಿದೆ. ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಯ ಪವಿತ್ರ ದಾಂಪತ್ಯದಲ್ಲಿ ಒಂದಾಗಿರುವ ಸ್ವರ್ಗೀಯ ಸ್ಥಳವಾಗಿ ಅಪಾರ ಮಹತ್ವವನ್ನು ಹೊಂದಿದೆ. ಹೀಗೆ ಪ್ರಪಂಚದ ಯೋಗಕ್ಷೇಮಕ್ಕಾಗಿ ಪ್ರಕೃತಿ ಮತ್ತು ಪುರುಷನ ಮಿಲನವಾಗಿದೆ ಎಂದು ಕೆಲವರು ನಂಬುತ್ತಾರೆ. ಇನ್ನು ಕೆಲವರು ಶಿವನು ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶದ ನೃತ್ಯವನ್ನು ಮಾಡಿದ ರಾತ್ರಿ ಎಂದು ಸಹ ನಂಬುತ್ತಾರೆ. ಅಷ್ಟೇ ಅಲ್ಲದೆ ಜಗತ್ತನ್ನು ರಕ್ಷಿಸಲು ಶಿವನು ವಿಷಯುಕ್ತ ನಕಾರಾತ್ಮಕತೆಯನ್ನು ಸೇವಿಸಿದ ರಾತ್ರಿ ಎಂದು ಸಹ ಕೆಲವರು ನಂಬಿದ್ದಾರೆ. ಇನ್ನು ಕೆಲವರು ಲಿಂಗವಾಗಿ ಶಿವನ ರೂಪಾಂತರ, ಶಿವನು ಬೆಳಕಿನ ಸ್ತಂಭವಾದ ಲಿಂಗದ ರೂಪವನ್ನು ಪಡೆದ ದಿನ ಎಂದು ಸಹ ನಂಬಿಕೆ ಇದೆ. ಇನ್ನು ಶಿವನ ಕೊರಳಿನಲ್ಲಿ ಸರ್ಪ ಯಾಕಿದೆ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಸಮುದ್ರ ಮಂಥನದ ಸಮಯದಲ್ಲಿ ಮಂದಾರ ಪರ್ವತಕ್ಕೆ ವಾಸುಕಿ ಸರ್ಪವನ್ನು ಸುತ್ತಿ ಒಂದು ಕಡೆ ದೇವತೆಗಳು ಮತ್ತೊಂದು ಕಡೆ ರಾಕ್ಷಸರು ಎಳೆಯುತ್ತಿರುತ್ತಾರೆ. ಈ ತರ ವಾಸುಕಿ ಸರ್ಪನ ಹಗ್ಗದಂತೆ ಎಳೆಯುವ ಸಮಯದಲ್ಲಿ ಹಾಲಾಹಲ ಕೂಡ ಬರುತ್ತೆ. ಆಗ ಶಿವ ಮುಂದೆ ಬಂದು ನಾನು ಆ ಹಾಲಾಹಲನ ಕುಡಿತೀನಿ ಅಂತ ಕುಡಿಯಲಾರಂಭಿಸ್ತಾರೆ. ಇದನ್ನ ಕಂಡ ಪಾರ್ವತಿ ದೇವಿಯು ಬಂದು ಶಿವನ ಕಂಠವನ್ನು ಹಿಡಿಯುತ್ತಾರೆ. ಇದನ್ನು ಕಂಡ ವಾಸುಕಿ ಸರ್ಪ ಮತ್ತು ಇತರ ಸರ್ಪಗಳು ಮಿಕ್ಕುಳಿದ ಹಾಲಾಹಲವನ್ನು ತಾವು ಕುಡಿಯಲಾರಂಭಿಸುತ್ತಾರೆ. ತಾನೊಬ್ಬನೇ ಕುಡಿಯಬೇಕೆಂದುಕೊಂಡ ಹಾಲಾಹಲವನ್ನು ವಾಸುಕಿ ಸರ್ಪ ಮತ್ತು ಇತರ ಸರ್ಪಗಳು ಕುಡಿದದ್ದನ್ನು ನೋಡಿದ ಶಿವನು ಅಂದಿನಿಂದ ವಾಸುಕಿ ಸರ್ಪವನ್ನು ತನ್ನ ಕೊರಳ ಸುತ್ತ ಆಭರಣವನ್ನಾಗಿ ಮಾಡಿಕೊಳ್ಳುತ್ತಾರೆ.
ಇನ್ನು ಮಹಾಶಿವರಾತ್ರಿಯ ಪವಿತ್ರ ರಾತ್ರಿಯಲ್ಲಿ ಶಿವನ ಶಕ್ತಿಯು ಉತ್ತುಂಗದಲ್ಲಿರುತ್ತದೆ ಮತ್ತು ದೈವಿಕ ಹರಿವಿನೊಂದಿಗೆ ಜೋಡಿಸಲು ವಿಶೇಷ ನಾಲ್ಕು ಪ್ರಹಾರಗಳ ಸಾಧನವನ್ನು ನಡೆಸಲಾಗುತ್ತದೆ. ಈ ರಾತ್ರಿಯು ಕೇವಲ ಎಚ್ಚರವಾಗಿರುವುದು ಮಾತ್ರವಲ್ಲದೆ ಇದು ನಿಮ್ಮ ಸಾಧನವನ್ನು ಆಳವಾಗಿಸುವುದು, ಅರಿವಿನೊಂದಿಗೆ ಉಪವಾಸ ಮಾಡುವುದು ಮತ್ತು ಶಿವತತ್ವದಲ್ಲಿ ಕರಗುವುದು. ನೀವು ಮೊದಲ ಬಾರಿಗೆ ಉಪವಾಸ ಮಾಡುತ್ತಿರಲಿ ಅಥವಾ ವರ್ಷಗಳಿಂದ ಅದನ್ನು ಆಚರಿಸುತ್ತಿರಲಿ, ಈ ಪ್ರಯಾಣವು ಮಂತ್ರ, ಅಭಿಷೇಕ ಮತ್ತು ಧ್ಯಾನದ ಮೂಲಕ ನಿಮ್ಮನ್ನು ಸಂಪೂರ್ಣವಾಗಿ ಅರ್ಪಿಸಿಕೊಳ್ಳುವುದು. ಈ ನಾಲ್ಕು ಪ್ರಹಾರ ಸಾಧನ ಸಮಯಗಳನ್ನು ಮತ್ತು ಆಚರಣೆಗಳ ಬಗ್ಗೆ ತಿಳಿಯೋಣ ಬನ್ನಿ. ಮೊದಲನೇ ಪ್ರಹಾರ ಶುರುವಾಗುವುದು ಆರು ಇಪ್ಪತ್ತೊಂಬತ್ತರಿಂದ ಒಂಬತ್ತು ಮೂವತ್ನಾಲ್ಕರವರೆಗೆ. ಶಿವಲಿಂಗಕ್ಕೆ ಜಲಾಭಿಷೇಕ, ಭಸ್ಮ, ಅತ್ತರವನ್ನು ಲೇಪಿಸುವುದು ಮತ್ತು ಹೂವುಗಳನ್ನು ಅರ್ಪಿಸುವುದು, ಪಠಣ, ಜಪ ಮತ್ತು ಧ್ಯಾನ. ಇನ್ನು ಎರಡನೇ ಪ್ರಹಾರ ಶುರುವಾಗುವುದು ಒಂಬತ್ತು ಮೂವತ್ನಾಲ್ಕರಿಂದ ಹನ್ನೆರಡು ಮೂವತ್ತೊಂಬತ್ತರವರೆಗೆ. ಜಲಾಭಿಷೇಕ, ನಂತರ ಮೊಸರು ಅಭಿಷೇಕ, ಮಂತ್ರಪಠಣದೊಂದಿಗೆ ಆಚರಣೆಗಳನ್ನು ಪುನರಾವರ್ತಿಸುವುದು. ಪ್ರತಿ ಅರ್ಪಣೆಯ ನಂತರವೂ ಸಹ ಆಳವಾದ ಧ್ಯಾನ. ಇನ್ನು ಮೂರನೆಯ ಪ್ರಹಾರದ ಬಗ್ಗೆ ಹೇಳುವುದಾದರೆ ಇದು ಶುರುವಾಗುವುದು ಹನ್ನೆರಡು ಮೂವತ್ತೊಂಬತ್ತರಿಂದ ಮೂರು ನಲವತ್ತೈದರವರೆಗೆ. ಜಲಾಭಿಷೇಕ, ನಂತರ ತುಪ್ಪದ ಅಭಿಷೇಕ, ಮಂತ್ರ, ಜಪ ಮತ್ತು ಧ್ಯಾನ ಮೌನವನ್ನು ಮುಂದುವರಿಸುವುದು. ಗಮನವನ್ನು ಕಾಪಾಡಿಕೊಳ್ಳುವುದು ಹಾಗೂ ಬೆನ್ನುಮೂಳೆಯನ್ನು ನೇರವಾಗಿ ಇಟ್ಟುಕೊಳ್ಳುವುದು. ಇನ್ನು ನಾಲ್ಕನೆಯ ಪ್ರಹಾರ ಶುರುವಾಗುವುದು ಮೂರು ನಲವತ್ತೈದರಿಂದ ಆರು ಐವತ್ತರವರೆಗೂ. ಜಲಾಭಿಷೇಕ, ಹನಿ ಅಭಿಷೇಕ, ನಂತರ ರಾತ್ರಿಯ ಕೊನೆಯ ಮತ್ತು ಆಳವಾದ ಹಂತ. ಇನ್ನು ನಿಶ್ಚಿತ ಕಾಲಕ್ಕಾಗಿ ಹೇಗೆ ತಯಾರಿ ಮಾಡಿಕೊಳ್ಳಬೇಕು ಅಂತ ನೋಡೋಣ ಬನ್ನಿ. ನಿಶ್ಚಿತ ಕಾಲ ಅತ್ಯಂತ ಶಕ್ತಿಶಾಲಿ ನಲವತ್ತೊಂಬತ್ತು ನಿಮಿಷಗಳ ಕಾಲ ನಡೆಯುತ್ತದೆ. ಇದು ಹನ್ನೆರಡು ಹದಿನೈದರಿಂದ ಒಂದು ನಾಲ್ಕರ ತನಕ ನಡೆಯುತ್ತದೆ. ಈ ಪವಿತ್ರ ಕಿಟಕಿಯ ಸಮಯದಲ್ಲಿ ಶಿವನು ಶುದ್ಧ ಬೆಳಕಿನಿಂದ ಗೋಚರಿಸುತ್ತಾನೆ ಮತ್ತು ಶಕ್ತಿಯು ಅದರ ಅತ್ಯುನ್ನತ ಮಟ್ಟವನ್ನು ಸಹ ತಲುಪುತ್ತದೆ. ಮೊದಲು ಹದಿನೈದು ನಿಮಿಷಗಳ ಕಾಲ ಪಂಚಾಮೃತ ಅಭಿಷೇಕ ಮಾಡಿ, ನಂತರ ಉಳಿದ ಸಮಯದಲ್ಲಿ ಆಳವಾಗಿ ಧ್ಯಾನಿಸಿ. ನಿಮ್ಮ ಬೆನ್ನು ಮೂಳೆಗಳನ್ನು ನೇರವಾಗಿ ಇರಿಸಿ ಮತ್ತು ಪ್ರಾಣವು ಏರಲು ಅವಕಾಶ ಮಾಡಿಕೊಡಿ. ಇನ್ನು ತುಂಬಾ ಜನ ಉಪವಾಸ ಮಾಡ್ತಿರ್ತೀರಾ, ಆ ಉಪವಾಸವನ್ನು ಹೇಗೆ ಕೊನೆಗೊಳಿಸುವುದು ಅಂದರೆ, ಮುಂಜಾನೆ ನಿಮ್ಮ ಉಪವಾಸವನ್ನು ಮುರಿಯಲು ಉತ್ತಮ ಮಾರ್ಗವೇನೆಂದರೆ ಮೊದಲು ಹಸು, ನಾಯಿ ಅಥವಾ ಯಾವುದೇ ಜೀವಿಗಳಿಗೆ ಆಹಾರ ನೀಡಿ ನಂತರ ಸ್ವಂತ ಆಹಾರವನ್ನು ಹೊಂದುವುದು. ಇದು ನಿಮ್ಮ ವ್ರತವನ್ನು ಅದರ ನಿಜವಾದ ಸಾರದಲ್ಲಿ ಪೂರ್ಣಗೊಳಿಸುತ್ತದೆ ಮತ್ತು ಶಿವರಾತ್ರಿಯ ನಂತರವೂ ಸಹ ಅಭಿಷೇಕ ಮತ್ತು ಸಾಧನದ ಅಭ್ಯಾಸವು ನಿಮ್ಮ ದೈನಂದಿನ ಜೀವನದ ಭಾಗವಾಗಲಿ ಎಂದು ಹೇಳಲು ಬಯಸುತ್ತೇನೆ. ಶಿವನು ಯಾವುದೇ ತರಹದ ಭವ್ಯವಾದ ಕೊಡುಗೆಗಳನ್ನು ಕೇಳುವುದಿಲ್ಲ. ಅವನು ನಿಮ್ಮ ಉಪಸ್ಥಿತಿ, ಶರಣಾಗತಿ ಮತ್ತು ಭಕ್ತಿಯನ್ನಷ್ಟೇ ಕೇಳ್ತಾನೆ. ಈ ರಾತ್ರಿ ನೀವು ಮೌನವಾಗಿ ಕುಳಿತು ನಿಮ್ಮ ಮನಸ್ಸಿನಲ್ಲಿರೋ ಪ್ರತಿಯೊಂದು ಬೇಡಿಕೆಗಳನ್ನು ಸಹ ಶಿವನೊಂದಿಗೆ ಹೇಳಿಕೊಳ್ಳಿ. ಆ ಪ್ರತಿಯೊಂದು ಬೇಡಿಕೆಯೂ ಸಹ ನೆರವೇರಲಿ ಅಂತ ಹೇಳುವುದರ ಮೂಲಕ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ.